ಒಂದೇ ಒಂದು ವಿಡಿಯೋಗೆ ಹತ್ತು ಕೋಟಿ ವೀವ್ಸ್, ಹೊಸ ದಾಖಲೆ ಬರೆದ ವಿಜಯ್. ತಮಿಳುನಾಡಿನಲ್ಲಿ ಟಿವಿಕೆ ಪಕ್ಷ ಆರಂಭಿಸಿರೋ ವಿಜಯ್ ಇತ್ತೀಚಿನ ಮಧುರೈ ಸಮಾವೇಶದಲ್ಲಿ ಭಾರಿ ಜನಬೆಂಬಲ ಪಡೆದರು. ಅವರ ಒಂದೇ ಒಂದು ವಿಡಿಯೋ ಹತ್ತು ಕೋಟಿ ವೀವ್ಸ್ ಮತ್ತು ಒಂದು ಕೋಟಿ ಲೈಕ್ಸ್ ಪಡೆದು ಫುಲ್ ವೈರಲ್ ಆಗಿದೆ. ವಿಜಯ್ ದಳಪತಿ ಕಾಲಿವುಡ್ನಲ್ಲಿ ಕಲ್ಟ್ ಫ್ಯಾನ್ಸ್ ಬೇಸ್ ಹೊಂದಿರೋ ನಟ. ತಮಿಳು ನೆಲದಲ್ಲಿ ರಜನಿ ಲೆವೆಲ್ಗೆ ಅಥವಾ ರಜನಿ ಬಿಟ್ರೆ ಇನ್ನೊಬ್ಬ ಜನಪ್ರಿಯ ನಟ ಅಂದ್ರೆ ಅದು ಒನ್ ಅಂಡ್ ಓನ್ಲಿ ವಿಜಯ್ ಅನ್ನುವಂತೆ ಅವರ ಚರಿಷ್ಮಾ ಕ್ರಿಯೇಟ್ ಆಗಿದೆ. ಸದ್ಯ ಸಿನಿಮಾ ಬಿಟ್ಟು ಕಂಪ್ಲೀಟ್ ಪೊಲಿಟಿಷಿಯನ್ ಆಗುವತ್ತ ವಿಜಯ್ ದೃಷ್ಟಿ ನೆಟ್ಟಿದ್ದಾರೆ. ಅದೇ ಹಾದಿಯಲ್ಲಿ ಟಿವಿಕೆ ಎಂಬ ಪಕ್ಷ ಕಟ್ಟಿದ್ದಾರೆ. ಮೊನ್ನೆ ಮಧುರೈನಲ್ಲಿ ಎರಡನೇ ಸಮಾವೇಶವನ್ನ ಆಯೋಜನೆ ಮಾಡಿದ್ರು. ಇದಕ್ಕೆ ಸಿಕ್ಕ ಜನಬೆಂಬಲ ನೋಡಿದ್ರೆ ವಿಜಯ್ ಮುಂದಿನ ಸಿಎಂ ಆಗೋದು ಪಕ್ಕ ಅನ್ನುವಂತಿತ್ತು. ಆ ಸಮಾವೇಶದ ಸೆಲ್ಫಿ ವಿಡಿಯೋ ಒಂದನ್ನ ವಿಜಯ್ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ರು. ಆ ವಿಡಿಯೋಗೆ ಲೈಕ್ಸೇ ಒಂದು ಕೋಟಿ ಬಂದಿದೆ. ಇನ್ನ ಆ ವಿಡಿಯೋಗೆ ಹತ್ತು ಕೋಟಿ ವ್ಯೂಸ್ ಸಿಕ್ಕಿದೆ. ಈ ಮೂಲಕ ಸೌತ್ ಇಂಡಿಯನ್ ಸ್ಟಾರ್ ನಟರಲ್ಲಿ ಅತಿ ಹೆಚ್ಚು ವ್ಯೂಸ್ ಹಾಗೂ ಲೈಕ್ಸ್ ಪಡೆದ ನಟ ಎಂಬ ಹೆಗ್ಗಳಿಕೆಗೆ ವಿಜಯ್ ಪಾತ್ರರಾಗಿದ್ದಾರೆ. ಮಧುರೈ ಸಮಾವೇಶಕ್ಕೆ ಸೇರಿದ ಜನಸ್ತೋಮವೇ ಹೇಳ್ತಾ ಇದೆಯಾ ನೆಕ್ಸ್ಟ್ ಸಿಎಂ ದಳಪತಿ ಅಂತ? ಇಳಿಯ ದಳಪತಿಗೆ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ಅದು ನಟನಾಗಿದ್ರೂ ಸೈ, ರಾಜಕೀಯದಲ್ಲೂ ಸೈ. ವಿಜಯ್ ದಳಪತಿ ಕಾಲಿವುಡ್ನ ಮಾಸ್ ಆಟಂ ಬಾಂಬ್, ಜಬರ್ದಸ್ತ್ ಡ್ಯಾನ್ಸ್, ಪವರ್ಫುಲ್ ಆಕ್ಷನ್, ಖಡಕ್ ಡೈಲಾಗ್, ಪಕ್ಕಾ ಎಂಟರ್ಟೈನ್ಮೆಂಟ್ ಸಿನಿಮಾಗಳ ಮೂಲಕವೇ ಕಮರ್ಷಿಯಲ್ ಹಿಟ್ ಮೇಲೆ ಹಿಟ್ ಕೊಡ್ತಾ ಇರೋ ನಟ. ತಮಿಳುನಾಡಿನಲ್ಲಿ ಕಲ್ಟ್ ಫ್ಯಾನ್ ಬೇಸ್ ಹೊಂದಿರೋ ನಟ. ರಜನಿಕಾಂತ್ ಅವರ ನಂತರ ಅತಿ ಹೆಚ್ಚು ಕ್ರೇಜ್ ಹೊಂದಿರೋ ನಟ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ವಿಜಯ್ ಸಿನಿಮಾಗಳ box office result. Vijay Thalapathy T V K ಎಂಬ ಪಕ್ಷ ಕಟ್ಟಿದ್ದಾರೆ. ಆ ಪಕ್ಷದ ಎರಡನೇ ಸಮಾವೇಶವನ್ನ ಮಧುರೈನಲ್ಲಿ ಗುರುವಾರ ಆಯೋಜನೆ ಮಾಡಿದ್ರು. ಈ ಸಮಾವೇಶಕ್ಕೆ ಸೇರಿದ್ದ ಜನಸ್ತೋಮ ನೋಡಿದ್ರೆ ಸಾಕು, ವಿಜಯ್ ಜನಪ್ರಿಯತೆ ಎಂಥದ್ದು ಎಂಬುದು ಗೊತ್ತಾಗತ್ತೆ. ಕಣ್ಣು ಹಾಯಿಸಿದಷ್ಟು ಜನವೋ ಜನ. ಇನ್ನ ಅಭಿಮಾನಿಗಳನ್ನ ನೋಡಿ ದಳಪತಿ ವಿಜಯ್ ಅವರು ಭಾವುಕರಾದ್ರು. ಅವರು ವೇದಿಕೆ ಮೇಲೆ ಕಣ್ಣೀರು ಹಾಕಿದ್ದಾರೆ. ಅವರು ತಮಿಳುನಾಡಿನ ಎಲ್ಲ ಇನ್ನೂರ ಮೂವತ್ನಾಲ್ಕು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡೋದಾಗಿ ಹೇಳಿಕೆ ನೀಡಿದ್ದಾರೆ. ಯಾವುದೇ ಪಕ್ಷದ ಜೊತೆ ಮೈತ್ರಿ ಇಲ್ಲ ಎಂದಿದ್ದಾರೆ. ವಿಜಯ್ ಅವರ ಪ್ರತಿ ಮಾತಲ್ಲೂ ಆವೇಶ ಇತ್ತು. ಅವರ ಎನರ್ಜಿ ತುಂಬಿದ ಮಾತುಗಳನ್ನ ಕೇಳಿ ಅಲ್ಲಿದ್ದವರೆಲ್ಲ ಉತ್ತೇಜಿತರಾಗ್ತಾ ಇದ್ರು. ಶಿಳ್ಳೆ ಚಪ್ಪಾಳೆಗಳ ಮೂಲಕ ಮತ್ತಷ್ಟು ಜೋಶ್ ತುಂಬ್ತಾ ಇದ್ರು. ಒಟ್ಟಾರೆ ಸಿನಿಮಾ ನಟರು ಸಿನಿಮಾ ಮಾಡೋದಕ್ಕಷ್ಟೇ ಎಂಬ ಅಪವಾದದ ನಡುವೆ ತಮಿಳುನಾಡಿನಲ್ಲಿ ಸಿನಿಮಾ ನಟ ನಟಿಯರೇ ದೊಡ್ಡ ದೊಡ್ಡ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಈಗ ಇದೇ ಹಾದಿಯಲ್ಲಿ ವಿಜಯ್ ಸಹ ವಿಜಯ ಪತಾಕೆ ಹಾರಿಸ್ತಾರ ಕಾದು ನೋಡಬೇಕಾಗಿದೆ.